ಇವತ್ತು ಕೋಲಾರ ಜಿಲ್ಲೆ ಮತ್ತು ಕೆಜಿಎಫ್ ಜಿಲ್ಲೆಯ ಪರಿಶೀಲನೆಯನ್ನು ನಮ್ಮ ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟ ಹಾಗೆ ಮಾಡಿದ್ದೇನೆ. ನಾನು ಇಡೀ ರಾಜ್ಯದಲ್ಲಿ ಈ ಇಲಾಖೆಯನ್ನು ಜವಾಬ್ದಾರಿಯನ್ನು ತೆಗೆದುಕೊಂಡ ಮೇಲೆ ಕಳೆದ 6-7 ತಿಂಗಳಿಂದ ರಾಜ್ಯದ ಪ್ರತಿಯೊಂದು ಜಿಲ್ಲೆಗೂ ಕೂಡ ಭೇಟಿ ಕೊಟ್ಟು ಅಲ್ಲಿರ್ತಕ್ಕಂಥ ಸಮಸ್ಯೆಗಳ ಬಗ್ಗೆ ಅರ್ಥ ಮಾಡಿಕೊಂಡು ನಂತರ ಆ ಜಿಲ್ಲೆಯಲ್ಲಿ ಆಗಿರ್ತಕ್ಕಂಥ ಅಪರಾಧಗಳಿರ್ಬೋದು, ಮರ್ಡರ್ಗಳಿರ್ಬೋದು, ಬೇರೆ ಬೇರೆ ರೀತಿಯಲ್ಲಿ ಅಪರಾಧಗಳಾಗಿದ್ದಾವೆ. ಅವುಗಳನ್ನು ಪರಿಶೀಲನೆ ಮಾಡಿ ಯಾವ ಯಾವ ಅಪರಾಧಗಳು ನಿಲ್ಲಿಸೋದಕ್ಕೆ ಸಾಧ್ಯ ಆಗ್ತಾ ಇತ್ತು ಅಥವಾ ಆ ಅಪರಾಧಗಳು ಆಗದಾಗೆ ತಡಿತಕ್ಕಂಥ ಕ್ರಮಗಳನ್ನು ಪೊಲೀಸ್ ಇಲಾಖೆ ವತಿಯಿಂದ ಮಾಡಬಹುದಾಗಿತ್ತು ಅಥವಾ ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲ ಮತ್ತು ಯಾವ ಕಾರಣಕ್ಕಾಗಿ ಇಂಥ ಅಪರಾಧಗಳು ನಡೆಯುತ್ತವೆ, ಇವುಗಳನ್ನೆಲ್ಲ ನಾನು ಪರಿಶೀಲನೆ ಮಾಡಿದ್ದೇನೆ. ಈಗಾಗಲೇ ತಮಗೆ ಗೊತ್ತಿದ್ದ ಹಾಗೆ ಕೋಲಾರ ಜಿಲ್ಲೆಯಲ್ಲಿ ಕಳೆದ 3-4 ವರ್ಷಗಳಿಂದ ಮರ್ಡರ್ಗಳ ಸಂಖ್ಯೆ ನಮ್ಮೆಲ್ಲರನ್ನೂ ಗಮನಕ್ಕೆ ಸೆಳೆದಿದೆ. ವಿಶೇಷವಾಗಿ ಈ ವರ್ಷ ಸುಮಾರು 40 ಮರ್ಡರ್ಗಳಾಗಿದ್ದಾವೆ.
ಹೌದಾ?
ಅವೆಲ್ಲವನ್ನು ಕೂಡ ಯಾವ ಕಾರಣಕ್ಕಾಗಿದೆ, ಅದರಲ್ಲಿ ಕುಟುಂಬ ವ್ಯಾಜ್ಯಗಳಿಂದ ಆಗ್ತಕ್ಕಂಥವು ಅಥವಾ ಬೇರೆ ಬೇರೆ ಕಾರಣಗಳಿಂದ ಆಗ್ತಕ್ಕಂಥವು, ಇವೆಲ್ಲವನ್ನು ಕೂಡ ನಾನು ವಿಶ್ಲೇಷಣೆ ಮಾಡಿದ್ದೇನೆ, ಪರಿಶೀಲನೆ ಮಾಡಿದ್ದೇನೆ. ಅದೇ ರೀತಿ ಈ ಭಾಗದಲ್ಲಿ ಸ್ವಲ್ಪ ಮಟ್ಟಿಗೆ ಅನೇಕ ರೀತಿಯಲ್ಲಿ ಕಳ್ಳತನಗಳಾಗ್ತಾ ಇದೆ, ಅದರ ಸಂಖ್ಯೆಗಳು ಜಾಸ್ತಿ ಇದ್ದಾವೆ. ಅವುಗಳನ್ನು ಕೂಡ ನಾನು ಗಮನಿಸಿದ್ದೇನೆ. ಅದಕ್ಕೆ ಸೂಕ್ತವಾದಂತಹ ಆದೇಶವನ್ನು ಕೂಡ ಅವರಿಗೆ ಕೊಟ್ಟಿದ್ದೇನೆ ಎರಡು ಜಿಲ್ಲೆಗಳಲ್ಲಿ. ಮತ್ತು ಬೇರೆ ಬೇರೆ ರೀತಿಯಲ್ಲಿ ವಿಶೇಷವಾಗಿ ಸಮಾಜದ ದುರ್ಬಲ ವರ್ಗಗಳನ್ನು ರಕ್ಷಣೆ ಮಾಡೋದಕ್ಕೆ, ಅವರಿಗೆ ಸಾಮಾಜಿಕವಾದಂಥ ನ್ಯಾಯವನ್ನು ಒದಗಿಸ್ಕೊಡೋದಕ್ಕೆ ಏನು ಕ್ರಮ ಮಾಡಬೇಕು, ಅದನ್ನು ಸರಿಯಾಗಿ ಮಾಡಿದಾರಾ ಇಲ್ವಾ? ಉದಾಹರಣೆಗೆ SC STಗಳಿಗೆ ಪ್ರತಿ ತಿಂಗಳು ಅವರು ಪ್ರತಿ ಪೊಲೀಸ್ ಸ್ಟೇಷನ್ನಲ್ಲಿ ಸಭೆಯನ್ನು ಮಾಡಿ ಅವರ ಅಹವಾಲುಗಳನ್ನು ಕೇಳಬೇಕು. SP ಅವರು ಕೂಡ ತಿಂಗಳಿಗೊಮ್ಮೆ ಆ ಸಮಿತಿಗಳನ್ನು ಅಥವಾ ಆ ಜನರ ಸಭೆಗಳನ್ನು ಮಾಡಿ ಅವರ ಅಹವಾಲುಗಳನ್ನು ಕೇಳಬೇಕು. ಏನು ಇವೆಲ್ಲ ನಿಯಮಗಳಿದ್ದಾವೆ, ಅವುಗಳನ್ನೆಲ್ಲ ಸರಿಯಾಗಿ ಪಾಲಿಸಿದ್ದಾರಾ ಇಲ್ವಾ, ಈ ಎಲ್ಲ ಪರಿಶೀಲನೆಯನ್ನು ಮಾಡಿದ್ದೇನೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.